ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada tech king YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಸಂತೋಷ್. ಇವತ್ತು ನಾನು ಒಂದು ಇನ್ಫಾರ್ಮೇಷನ್ನ ನಿಮಗೆ ಮಾಹಿತಿನ ತಿಳಿಸ್ತಾ ಇರೋದೇನಪ್ಪ ಅಂತಂದರೆ, ಯಾವುದೇ ಒಂದು ಎಲೆಕ್ಟ್ರಿಕಲ್ ಕೆಟಲ ನಾವು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಏನೇನು ಟೆಕ್ನಿಕಲ್ ಡೀಟೇಲ್ಸ್ನ ಅದರಲ್ಲಿ ನೋಡಬೇಕಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಯಾವುದೇ ಒಂದು ಎಲೆಕ್ಟ್ರಿಕಲ್ ಕೆಟಲ್ನ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಅದೇನಪ್ಪ ಅಂತ ಅಂದರೆ, ಮೊದಲನೇದಾಗಿ ನಾವು ತಗೊಳ್ಳೋ ಎಲೆಕ್ಟ್ರಿಕಲ್ ಕೆಟಲು ಒಂದು ಮೆಟೀರಿಯಲ್ಲು ಯಾವುದರಿಂದ ಆಗಿದೆ ಅನ್ನೋದನ್ನ ನೋಡಬೇಕಾಗುತ್ತೆ. ಫಸ್ಟ್ ಆಫ್ ಆಲು ಈಗ ಪ್ಲಾಸ್ಟಿಕ್ ಮೆಟೀರಿಯಲ್ ಬರುತ್ತೆ, ಅದಾದಮೇಲೆ ನೆಕ್ಸ್ಟು ಸ್ಟೀಲ್ ಬರುತ್ತೆ. ಈ ಪ್ಲಾಸ್ಟಿಕ್ಕಾ ಅಥವಾ ಸ್ಟೀಲಾ ಅನ್ನೋದು ಸಹ ನೋಡಬೇಕಾಗುತ್ತೆ. ಆಲ್ಮೋಸ್ಟ್ ಎಲೆಕ್ಟ್ರಿಕಲ್ ಕೆಟಲ್ನ ನಾನು ಸಜೆಸ್ಟ್ ಮಾಡೋದೇನಪ್ಪ ಅಂತಂದರೆ ಸ್ಟೀಲ್ ಒಂದು ಮೆಟೀರಿಯಲ್ಗೆ ಹೋದರೆ ತುಂಬ ಒಳ್ಳೆಯದು. ಅದಾದಮೇಲೆ ನೆಕ್ಸ್ಟ್ ಬರೋದೇನಪ್ಪ ಅಂತಂದರೆ ಅದ್ರದ್ದು ಕೆಪಾಸಿಟಿ ಎಷ್ಟು ಅಂತ ನಾವು ನೋಡಬೇಕಾಗುತ್ತೆ. ಈಗ ಒಂದು litre, one point two litre, one point five litre, one point eight litre ಆ ಥರ ಒಂದು ಕೆಪಾಸಿಟಿ ಬರುತ್ತೆ. ನಮಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಕೆಪಾಸಿಟಿ ಇರೋ ಒಂದು ಎಲೆಕ್ಟ್ರಿಕಲ್ ಕೆಟಲ್ನ ನಾವು ತೊಗೊಳ್ಬೋದು. ಅದಾದಮೇಲೆ ಬರೋದೇನಪ್ಪ ಅಂತಂದರೆ ಅದ್ರದ್ದು ಪವರ್ ಕನ್ಸ್ಯೂಮ್ಷನ್, ಅಂದರೆ ಅದ್ರದ್ದು ವ್ಯಾಟೇಜು, ಒಂದು ಪವರ್ ಕನ್ಸ್ಯೂಮ್ಷನ್ ವ್ಯಾಟೇಜು ಅಥವಾ ಹೀಟಿಂಗ್ ಕೆಪಾಸಿಟಿನೂ ಅಂತಲೇ ಹೇಳ್ಬೋದು ಅದನ್ನು. ಅದು ಎಷ್ಟಿದೆ ಅಂತ ನೋಡಬೇಕು. ತೌಸಂಡ್ ವ್ಯಾಟ್ಸಾ, ತೌಸಂಡ್ ಟೂ ಹಂಡ್ರೆಡ್ ವ್ಯಾಟ್ಸಾ, ತೌಸಂಡ್ ಫೈವ್ ಹಂಡ್ರೆಡ್ ವ್ಯಾಟ್ಸಾ, ತೌ ಮತ್ತು ತೌಸಂಡ್ ಏಯ್ಟ್ ಹಂಡ್ರೆಡ್ ವ್ಯಾಟ್ಸಾ ಅಥವಾ ಟೂ ತೌಸಂಡ್ ವ್ಯಾಟ್ಸಾ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಾಟೇಜಲ್ಲಿ ನಮಗೆ ಎಲೆಕ್ಟ್ರಿಕಲ್ ಕೆಟಲ್ ಬರುತ್ತೆ. ಅದನ್ನು ಸಹ ನಾವು ನೋಡಬೇಕಾಗತ್ತೆ. ಏನಪ್ಪ ಅಂದರೆ ಈಗ ವ್ಯಾಟೇಜ್ ಇನ್ಕ್ರೀಸ್ ಆದಂಗೆ ಏನಪ್ಪ ಆಗುತ್ತೆ ಅಂದರೆ ಹೀಟಿಂಗ್ ಒಂದು ಟೈಮಿಂಗ್ಸ್ ಇದೆಯಲ್ಲ ಅದು ತುಂಬ ಬೇಗ ಆಗುತ್ತೆ. ವ್ಯಾಟೇಜ್ ಕಡಿಮೆ ಇದ್ದಂಗೆ ನಿಧಾನಕ್ಕೆ ಹೀಟ್ ಆಗುತ್ತೆ, ವ್ಯಾಟೇಜ್ ಜಾಸ್ತಿ ಇದ್ದಂಗೆ ಏನಾಗುತ್ತೆ ಬೇಗ ಕೆ ವಾಟರು ಹೀಟ್ ಆಗುತ್ತೆ. ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. For example one point two litre ಒಂದು ಕೆಟಲ್ ಇರುತ್ತೆ ಅಂತ ತಿಳ್ಕೊಳ್ಳಿ, ಅದಕ್ಕೆ thousand two hundred thousand five hundred watts ಇದ್ದರೆ ಅದು ಸಾಕಾಗುತ್ತೆ. ಈಗ ಒನ್ ಪಾಯಿಂಟ್ ಏಯ್ಟ್ ಲೀಟರ್ ಆ ಥರ ಇತ್ತು ಅಂದಾಗ ಅದು ಸ್ವಲ್ಪ ತೌಸಂಡ್ ಫೈವ್ ಹಂಡ್ರೆಡ್ ಪ್ಲಸ್ ಅದಕ್ಕೆ ಒಂದು ಕೆಪಾಸಿಟಿ, ಒಂದು ಪವರ್ ಕೆಪಾಸಿಟಿ ಅಷ್ಟು ಬೇಕಾಗುತ್ತೆ. ಅದಾದಮೇಲೆ ಈಗ ನಾನು ಹೇಳಿದೆ ಪ್ಲಾಸ್ಟಿಕ್ಕು ಅಥವಾ ಸ್ಟೀಲ್ ಅಂತ ಅಂದ್ಬಿಟ್ಟು, ಆ ಸ್ಟೀಲಲ್ಲಿ ಯಾವ ಒಂದು ಗ್ರೇಡ್ ಸ್ಟೀಲ್ನ ಅದರಲ್ಲಿ ಯೂಸ್ ಮಾಡಿದ್ದಾರೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. Three nought four stainless steel ಅಂತ ಒಂದು ಫುಡ್ ಗ್ರೇಡ್ ಸ್ಟೀಲ್ ಬರುತ್ತೆ, ಅದನ್ನು ಆಲ್ಮೋಸ್ಟ್ ಯೂಸ್ ಮಾಡಿರ್ತಾರೆ, ಅದು ರಸ್ಟ್ ಪ್ರೂಫು, ಅದನ್ನು ನಾವು ಸಹ ಅಬ್ಸರ್ವ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮೇಯ್ನ್ ಬರೋದೇನಪ್ಪ ಅಂತ ಅಂದರೆ ಸೇಫ್ಟಿ ಫೀಚರ್ಸ್ ಏನೇನು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಸೇಫ್ಟಿ ಫೀಚರ್ಸ್ ಏನಪ್ಪ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನೀರನ್ನು ಎಲೆಕ್ಟ್ರಿಕಲ್ ಕೆಟಲಲ್ಲಿ ನಾವು ಒಂದು ಹೀಟ್ ಆಗೋಕ್ಕೆ ಇಟ್ಟಿರ್ತೀವಿ, ಅದು ಕುದೀತಾ ಇರುತ್ತೆ. ಕುದೀತಾ ಆದಾಗ ಒಂದು ಬ ಒಂದು ಸರ್ಟನ್ ಟೆಂಪ್ರೇಚರ್ ಬಂದಾಗ ಆ ಎಲೆಕ್ಟ್ರಿಕಲ್ ಕೆಟಲು ಆಫ್ ಆಗಬೇಕು. ಇದು ಒಂದು main safety feature. Second features ಏನಪ್ಪ ಅಂತಂದರೆ, ಈಗ ಕೆಟಲಲ್ಲಿ ನೀರೇ ಇರಲ್ಲ ಅಂತ ತಿಳ್ಕೊಳ್ಳಿ, ಆದರೂ ಆನ್ ಮಾಡ್ತೀವಿ ನಾವು, ಅದು ಆನ್ ಆಗಬಾರ್ದು. ಅಂದರೆ ಡ್ರೈ ಬರ್ನಿಂಗು ಸಹ ಅದರಲ್ಲಿ ಕಟ್ ಆಫ್ ಆಗಬೇಕು, ಡ್ರೈ ಬರ್ನಿಂಗ್ಗೆ ಅದು ಆನ್ ಆಗಬಾರ್ದು. ಈ ಎರಡು ಒಂದು ಫೀಚರ್ಸು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ, ನೀವು ಬೇಕು ಅಂತಂದರೆ ನೆಕ್ಸ್ಟ್ ಫೀಚರ್ಸ್ ಏನಪ್ಪ ಅಂದರೆ, ಒಂದು ಡಿಜಿಟಲ್ ಇಂಡಿಕೇಟರ್ ಇರುತ್ತೆ. ಒಂದು ಟೆಂಪ್ರೇಚರು ಎಷ್ಟಿದೆ, ಈ ಒಂದು ವಾಟರ್ದು ಹೀಟಿಂಗ್ ಟೆಂಪ್ರೇಚರ್ ಎಷ್ಟಿದೆ ಅನ್ನೋ ಸಹ ಅದರಲ್ಲಿ ಇಂಡಿಕೇಟರ್ ಕೊಟ್ಟಿರ್ತಾರೆ. ಜೊತೆಗೆ ಏನಪ್ಪ ಅಂದರೆ ಟೆಂಪ್ರೇಚರ್ ಎಷ್ಟು ಬೇಕು ಅಂತ ಸೆಟ್ ಮಾಡ್ಕೊಳ್ಳೋ ಸಹ ಆಪ್ಷನ್ ಸಹ ಇರುತ್ತೆ. ಆ ಒಂದು ಆಪ್ಷನ್ ಇರೋ ಎಲೆಕ್ಟ್ರಿಕಲ್ ಬೇಕು ಅಂದರೆ ಚೂಸ್ ಮಾಡ್ಕೊಳ್ಳೋದು. ಬಟ್ ಮೇಯ್ನು ನಾವು ನೋಡಬೇಕಾಗಿರೋದು ಏನಪ್ಪ ಅಂತಂದರೆ, ವಾಟರ್ ಕೆಪಾಸಿಟಿ ಎಷ್ಟಿದೆ, ಮತ್ತು ಪವರ್ ವ್ಯಾಟೇಜ್ ಎಷ್ಟಿದೆ, ಮತ್ತು ಸೇಫ್ಟಿ ಫೀಚರ್ಸ್ ಇದೆ. ಹೇಳಿದ್ನಲ್ಲ, ಎರಡು ಸೇಫ್ಟಿ ಫೀಚರ್ಸ್ ಕೊಟ್ಟಿದ್ದಾನ. ಅದಾದಮೇಲೆ ಮೆಟೀರಿಯಲ್, ಏನು ಮೆಟೀರಿಯಲ್ ಅದರಲ್ಲಿ ಯೂಸ್ ಮಾಡಿರ್ತಾರೆ ಅನ್ನೋದನ್ನ ನೋಡಬೇಕಾಗುತ್ತೆ. ಅದಾದಮೇಲೆ ಈಗ ಮೆಟೀರಿಯಲ್, ಈಗ ಸ್ಟೈನ್ಲೆಸ್ ಸ್ಟೀಲೇ ಯೂಸ್ ಮಾಡಿರ್ತಾರೆ, ತ್ರೀ not four ಒಂದು ಫುಡ್ ಗ್ರೇಡ್ ಸ್ಟೈನ್ಲೆಸ್ ಸ್ಟೀಲೇ, ರಸ್ಟ್ ಪ್ರೂಫ್ ಒಂದು ಸ್ಟೈನ್ಲೆಸ್ ಸ್ಟೀಲೇ ಯೂಸ್ ಮಾಡಿರ್ತಾರೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಒಂದು ಡಬಲ್ ವಾಲ್ ಅಂತ ಬರುತ್ತೆ. ಅಂದರೆ ಇವಾಗ ನಾರ್ಮಲ್ ಒಂದು ಕೆಟಲ್ಗೂ ಡಬಲ್ ವಾಲ್ ಕೆಟಲ್ಗೂ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಅದರಲ್ಲಿ ಎರಡು ವಾಲಲ್ಲಿ ಒಂದು ಕೆಟಲ್ ಆಗಿರುತ್ತೆ. ಒಂದು ವಾಲು ಒಂದು ನೀರನ್ನ ಹೀಟ್ ಮಾಡುತ್ತೆ ಅಂದರೆ, ಇನ್ನೊಂದು ವಾಲ್ ಏನು ಮಾಡುತ್ತೆ ಅಂದರೆ ಆ ಹೀಟು ಔಟರ್ ಬಾಡಿಗೆ ಒಂದು ಸಪ್ಲೈ ಆಗದಿರೋ ಥರ ಪ್ರೊಟೆಕ್ಟ್ ಮಾಡುತ್ತೆ. ನೀವು ತಗೊಳ್ತಾ ಇರೋ ಕೆಟಲ್ಗಳಲ್ಲಿ ಆ ಡಬಲ್ ವಾಲ್ ಇದೆಯಾ ಇಲ್ಲ ಅನ್ನೋದನ್ನ ನೋಡಬೇಕಾಗುತ್ತೆ. ಡಬಲ್ ವಾಲ್ ಇದ್ದರೆ ಬೆಸ್ಟ್. ಯಾಕೆ ಅಂತ ಅಂದರೆ ಹೇಳ್ತೀನಿ. ಈಗ ಫಾರ್ ಎಕ್ಸಾಂಪಲು ಹೀಟ್ ಆಗ್ತಾ ಇರುತ್ತೆ ನೀರು ಅಂತ ತಿಳ್ಕೊಳ್ಳಿ, ಮಕ್ಳು ಯಾರು ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ಅವರು ಸಡನ್ನಾಗಿ ಮುಟ್ತಾರೆ ಅಂತ ತಿಳ್ಕೊಳ್ಳಿ. ಖಂಡಿತ ಆ ಹೀಟ್ಗೆ ಏನಾರು ಮಕ್ಳುಗಳ ಕೈಯೋ ಅಥವಾ ನಮ್ಮ ಕೈಯೋ ಯಾರ್ದೋ ಒಂದು ಕೈ ಮುಟ್ಟುತ್ತು ಅಂತ ಅಂದರೆ ಅದು ಕೈ ಬರ್ನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಡಬಲ್ ವಾಲ್ ಇರೋ ಒಂದು ಎಲೆಕ್ಟ್ರಿಕಲ್ ವಾಟರ್ ಕೆಟಲ್ಗಳನ್ನ ತಗೊಳ್ಳೋದು ಬೆಸ್ಟ್ ಅಂತ ಅನಿಸುತ್ತೆ. ಅದಾದಮೇಲೆ ನೀವು ಅಬ್ಸರ್ವ್ ಮಾಡಬೇಕಾಗಿರೋದು ಒಂದು ವೈರ್ಲೆಸ್ ಹೀಟಿಂಗ್ ಒಂದು ಸಿಸ್ಟಮ್ ಕೊಟ್ಟಿದ್ದಾರಾ ಅನ್ನೋದನ್ನ ನೋಡಬೇಕಾಗತ್ತೆ. ಆಲ್ಮೋಸ್ಟು ಬರೋ ಎಲೆಕ್ಟ್ರಿಕಲ್ ಕೆಟಲು ವೈರ್ಲೆಸ್ಸು ಕೆ ವೈರ್ಲೆಸ್ ಹೀಟಿಂಗೇ ಕೊಟ್ಟಿರ್ತಾರೆ. ಇನ್ನೊಂದೇನಪ್ಪ ಅಂತ ಅಂದರೆ, ಈ ಒಂದು ಎಲೆಕ್ಟ್ರಿಕಲ್ ಕೆಟಲು ಒಂದು ಕ್ಯಾಪ್ ಇರುತ್ತೆ. ಆ ಕ್ಯಾಪ್ ಏನಪ್ಪ ಅಂದರೆ ಆಲ್ಮೋಸ್ಟ್ ಕೆಲವೆಲ್ಲ ಬ್ರ್ಯಾಂಡೆಡ್ಗಳೆಲ್ಲ ಅಂತಂದರೆ ಒಂದು ಪ್ಲಾಸ್ಟಿಕ್ಕಿಂದ ಆ ಕ್ಯಾಪ್ ಆಗಿರುತ್ತೆ. ಬಟ್ ಅದರಲ್ಲೂ ಸಹ ಆ ಒಂದು ಸ್ಟೈನ್ಲೆಸ್ ಸ್ಟೀಲು ಏನಾಗಿರಬೇಕು ಅಂದರೆ ಕವರ್ ಆಗಿರಬೇಕು. ಆ ಸ್ಟೈನ್ಲೆಸ್ ಸ್ಟೀಲ್ ಎಂತ ಕವರ್ ಆಗಿರಬೇಕಪ್ಪ ಅಂದರೆ, ನೀರು ಹೀಟ್ ಆಗ್ತಾ ಇದ್ದಾಗ ಆ ಹೀಟು ಆ ಪ್ಲಾಸ್ಟಿಕ್ ಹೋಗ್ತಾ ಇರುತ್ತೆ, ಮತ್ತು ಆ ಪ್ಲಾಸ್ಟಿಕ್ ಮೈಕ್ರೋ ಕಂಟೆಂಟ್ಗಳು ಆ ನೀರಲ್ಲಿ ಸೇರೋ ಚಾನ್ಸಸ್ ಇರುತ್ತೆ. ಅದರಿಂದ ಆ ಒಂದು ಸರ್ಫೇಸ್ ಥರ ಸ್ಟೈನ್ಲೆಸ್ ಸ್ಟೀಲ್ ಇರೋದನ್ನ ಈ ಒಂದು ಫೀಚರ್ಸ್ನ ನೀವು ನೋಡಬೇಕಾಗುತ್ತೆ ಯಾವುದೇ ಒಂದು ಎಲೆಕ್ಟ್ರಿಕಲ್ ಕೆಟಲ್ನ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ. ಫ್ರೆಂಡ್ಸ್, ನೆಕ್ಸ್ಟ್ ಬರೋದೇನಪ್ಪ ಅಂತಂದರೆ, ಈಗ ಇಲ್ಲಿವರೆಗೂ ಏನು ಸ್ಪೆಸಿಫಿಕೇಷನ್ ಹೇಳ್ಕೊಬಂದೆ ಅದು ಒಂದು ವಾಟರ್ ಎಲೆಕ್ಟ್ರಿಕಲ್ ಕೆಟಲಲ್ಲಿ ಒಂದು ಆ ಫೀಚರ್ಸ್ ಇದ್ದರೆ ತುಂಬ ಒಳ್ಳೆಯದು. ಜೊತೆಗೆ ಯಾವುದೇ ಒಂದು ಮ್ಯಾನುಫ್ಯಾಕ್ಚರ್ ಅವರು ಎಷ್ಟು ವರ್ಷ ಅದಕ್ಕೆ ವ್ಯಾರಂಟಿ ಕೊಡ್ತಾರೆ ಅನ್ನೋ ಸಹ ನಾವು ನೋಡಬೇಕಾಗುತ್ತೆ. ಈ ಒಂದು ಎಲ್ಲ ಕೆಲವೊಮ್ಮೆ ಒನ್ ಇಯರ್ ಕೆಲವಿರ್ತವೆ, ಕೆಲವೊಮ್ಮೆ ಟೂ ಇಯರ್ಸ್ ಇರ್ತವೆ, ಇದನ್ನು ಸಹ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಫ್ಯೂಚರ್ಸ್ ಇರೋ ಒಂದು ಎಲೆಕ್ಟ್ರಿಕಲ್ ಕೆಟಲ್ನ ಖಂಡಿತವಾಗ್ಲೂ ನೀವು ಚೂಸ್ ಮಾಡ್ಬೋದು. ಡಿಪೆಂಡ್ ಅಪಾನ್ the final ನಮಗೆ ಬರೋದು ಪ್ರೈಸ್, ಏನು ಪ್ರೈಸ್ ಇದು ಸಿಗುತ್ತೆ ಅಂತ ಅನ್ನೋದು ಸಹ ನಾವು ನೋಡಬೇಕಾಗುತ್ತೆ. ನಮ್ಮ ಒಂದು ಪ್ರೈಸ್ಗೆ ಈ ಎಲ್ಲ ಫ್ಯೂಚರ್ಸ್ ಇರೋ ಒಂದು ಎಲೆಕ್ಟ್ರಿಕಲ್ ಕೆಟಲ್ ಸಿಕ್ತು ಅಂದರೆ ತುಂಬ ಒಳ್ಳೆಯದು. ಮುಂದಿನ ವಿಡಿಯೋದಲ್ಲಿ ಈ ಒಂದು ಎಲ್ಲ ಫೀಚರ್ಸು ಮತ್ತು ಈ ಒಂದು ಸ್ಪೆಸಿಫಿಕೇಷನ್ ಹೊಂದಿರುವಂಥ ಒಂದು ಎಲೆಕ್ಟ್ರಿಕಲ್ ಕೆಟಲ್ದು ಅನ್ಬಾಕ್ಸ್ ಮಾಡಿ ರಿವ್ಯೂ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.